ಆಂಧ್ರ ಅಂತ ಹೇಳಿ 01, 02, 03 ಅಂತ ಎಂಟ್ರಿ ಜಾತಿ ಕಾಲಮ್ನಲ್ಲಿ ಎಂಟ್ರಿ ಮಾಡಿ ಉಪಜಾತಿ ಕಾಲಮ್ನಲ್ಲಿ ವಡ್ಡರ್ ಅಂತ ಎಂಟ್ರಿ ಮಾಡ್ತಾ ಇದ್ದಾರೆ. ಇದು ತಪ್ಪು. ಈ ರೀತಿ ಗಣತಿ ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿಯನ್ನು ಕೊಡಲಾರ್ದಕ್ಕೆ ಆಗಿರ್ತದೆ. ಅವರಿಗೆ ಮೊದಲೇ ತಿಳಿಸ್ಬೇಕಾಗಿತ್ತು. ಜಾತಿ ಕೇಳಿದ್ರೆ ಜಾತಿ ಹೇಳಿದ್ರೆ ಜಾತಿ ಎಂಟ್ರಿ ಮಾಡಿರಿ ಅಂತ ಹೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ನೀವು 1, 2, 3 ಇವನ್ನ ಜಾತಿ ತಗೋರಿ, ಆಮೇಲೆ ಉಪಜಾತಿ ಬೇರೆ ತಗೊಳ್ರಿ ಅಂತ ಹೇಳಿದಕ್ಕೆ ಅದೆಲ್ಲ ತಪ್ಪಾಗ್ತಾಯಿದೆ. ಅದಕ್ಕೆ ಸರ್ಕಾರ ಅದನ್ನು ನ್ಯೂನತೆಗಳನ್ನು ಸರಿಪಡಿಸಬೇಕು. ಇನ್ನೊಂದಾಗಿ ಗಣಿತ ಸಮೀಕ್ಷೆದಾರರಿಗೆ ಕಾಲಾವಕಾಶ ಬೇಕಾಗ್ತದೆ. ಅವರಿಗೆ 17 ದಿನ 23 ದಿನದಲ್ಲಿ ಅವ್ರು ಮಾಡಲಿಕ್ಕೆ ಆಗ್ತಾಯಿಲ್ಲ. 3 ತಿಂಗಳ ಮಿನಿಮಮ್ ಕಾಲಾವಕಾಶ ಬೇಕಾಗ್ತದೆ. ಒಂದು ಮನೆಗೆ ಒಂದು ಎಂಟ್ರಿ ಮಾಡಲಿಕ್ಕೆ, ಉದಾಹರಣೆಗೆ ನಮ್ಮದೇ ಒಂದು ಮನೆಯಲ್ಲಿ ನಂದು ಎಂಟ್ರಿ ಮಾಡಲಿಕ್ಕೆ ಅವರಿಗೆ 40 ನಿಮಿಷ ಟೈಮ್ ತೊಗೊಂಡಿದೆ. ಯಾಕಂತಂದರೆ ಸರ್ವರ್ ವರ್ಕ್ ಮಾಡ್ತಾಯಿಲ್ಲ, ಅವರು ರಿಪೀಟ್ ರಿಪೀಟ್ ಮಾಡೋದು, ಆಮೇಲೆ ಪ್ರೊಸೀಜರ್ ಅವ್ರಿಗೆ ಪರ್ಫೆಕ್ಟ್ ಇರಲಾರ್ದಕ್ಕೆ ನಿಧಾನ ಆಗಿದೆ. ಅದೇ ರೀತಿಯಾಗಿ ಎಲ್ಲ ಮನೆಗಳಲ್ಲಿ ನಾವು ಟೈಮ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ದಿನದಲ್ಲಿ 8 ತಾಸು ಅವ್ರು ಕೆಲಸ ಮಾಡಬೇಕು. 8 ತಾಸು ಮಾಡಬೇಕಾದ್ರೆ ಒಂದು ದಿನದಲ್ಲಿ ಅವರು 8ರಿಂದ 10 ಮನೆಗಳು ಅಷ್ಟೇ ಸಮೀಕ್ಷೆ ಮಾಡ್ತಾರೆ. ಇವರು ಎಲ್ಲ ಮನೆಗಳು ಮಾಡಬೇಕಾದ್ರೆ ಸುಮಾರಾಗಿ ಒಂದು 3 ತಿಂಗಳನ್ನು ಅವ್ರಿಗೆ ಟೈಮ್ ಬೇಕಾಗ್ತದೆ, ಸಮಯ ಬೇಕಾಗ್ತದೆ. ಅದರಿಂದ ಸರ್ಕಾರ ಮುನ್ನ ಕಾಲವನ್ನು ವಿಸ್ತರಣೆ ಮಾಡಿ ಅವರಿಗೆ ಸರಿಯಾದ ತರಬೇತಿಯನ್ನು ಮಾಡಿ ಅವರು ಈ ಕಾಲಮ್ಗಳಲ್ಲಿ ಯಾವ ರೀತಿ ಭರ್ತಿ ಮಾಡಬೇಕು, ದತ್ತಾಂಶಗಳನ್ನು ಯಾವ ರೀತಿ ಕಲೆಕ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಸಮರ್ಪಕವಾಗಿ ತಿಳಿ ಹೇಳಿ ಅವರಿಗೆ ಕಳಿಸ್ಬೇಕಂತ ಹೇಳಿ, ಇನ್ನೊಂದು ಸಲ ಬೇಕಾದರೆ ಒಂದು ದಿನ ಅವರಿಗೆ ಇನ್ನೊಂದು ಸಲ ಯಾವ್ಯಾವ ತಪ್ಪುಗಳಾಗವನ್ನು ಸರಿಪಡಿಸಲಿಕ್ಕೆ ಒಂದು ತರಬೇತಿಯನ್ನು ಕರೆಸಿ ಅವರಿಗೆಲ್ಲ ತಿಳಿ ಹೇಳಿ ಇನ್ನೊಂದು ಬಾರಿ ಅವ್ರಿಗೆ ಕಳಿಸ್ಬೇಕಂತ ಹೇಳಿ ನಮ್ಮದೊಂದು ಮನವಿ ಇದೆ ಸರ್.
ಸೊ ಯಾವ್ದು ಪರ್ಟಿಕ್ಯುಲರ್ ಕಾಲಮ್ ಬರುತ್ತೆ ನಿಮ್ಮ ಸಮಾಜದಲ್ಲಿ?
ನಮ್ಮದು ಬರ್ತಕ್ಕಂಥದ್ದು 23.1, 23.4, 23.5 5.
ನಮ್ಮದು 3.5 ಅದು ವಡ್ಡರ್.
ಏನಂತ ಬರ್ಸ್ಬೇಕು?
ಬೋವಿ ಆದರೂ ಸರಿ, ವಡ್ಡರ್ ಅಂದರೂ ಸರಿ, ಒಂದೇ.
ವಡ್ಡರ್
ಸ್ಪೆಲ್ಲಿಂಗ್ ಹೇಳ್ರಿ. ಬೋವಿ ವಡ್ಡರ್ ಎರಡು ಕಲ್ ಡಬ್ಲ್ಯೂ.
ಇಲ್ಲ ಸರ್, 23.1 ಬೋವಿ ಅದನ್ನು ನಮ್ಮದೇ ಸರ್. 23.4 ವಡ್ಡರ್ ನಮ್ಮದೇ, 23.5 ವಡ್ಡರ್ ಇದನ್ನು ನಮ್ಮದೇ. ವಿ ಮತ್ತು ಡಬ್ಲ್ಯೂ ಅವನು ನಮಗೆ ಯಾವ ಮೂರರಲ್ಲಿ ಯಾವ್ದು ಎಂಟ್ರಿ ಮಾಡಿದ್ರು ನಮ್ಮ 23.1ಲಿಂದ 23.7 ತನಕ ನಮಗೆ ಸರ್.
ನಮಯೋ.
ಅದು ಎಂಟ್ರಿ ಮಾಡ್ಬೇಕು. ಅದು ಬಿಟ್ಟು 01, 02, 03 ಎಂಟ್ರಿ ಮಾಡಿದ್ರೆ ತಪ್ಪದು ಸರ್, ಅದು ಆಗಬಾರ್ದು.
ತಮ್ಮ ಹೆಸರು?
ಸಿದ್ದರಾಮ್ ದಂಡಗುಲ್ಕರ್, ಜಿಲ್ಲಾ ಅಧ್ಯಕ್ಷರು, ಬೋವಿ ವಡ್ಡರ ಸಮಾಜ, ಕಲಬುರಗಿ.